ಕೊನೆಯದಾಗಿ ನಾಗಲಿಂಗ ಅಜ್ಜವರು ಬಾಗಲಕೋಟೆ, ಗದಗ, ಕೊಣ್ಣೂರು, ಕುಳಿಗೇರಿ, ನವಲಗುಂದ ಎಲ್ಲ ಕಡೆ ಪ್ರಯಾಣಗಳನ್ನು ಮಾಡಿ ಪವಾಡಗಳನ್ನು ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡಿದಿರಿ. ತಮ್ಮ ಕೊನೆಯ ದಿವಸಗಳಲ್ಲಿ ನಾಗಲಿಂಗಜ್ಜವರು ಕಲಬುರಗಿಗೆ ಬರ್ತಾರೆ. ಒಂದೇ ಒಂದು ಸಲ ಕಲಬುರಗಿಗೆ ಬಂದು ಅಲ್ಲಿ ಕಮಲಾಪುರ ಅಂತ ಒಂದು ಊರದು. ಅವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತವನಪ್ಪ ಮತ್ತು ಕಮಲವ್ವ ಅಂತಕ್ಕಂಥ ಗಂಡ ಹೆಂಡತಿ. ಅವ್ರು ಏನು ವ್ಯಾಪಾರ ಮಾಡ್ತಿದ್ರು ಅಂದ್ರೆ ಬಾಂಡ್ಯದ ವ್ಯಾಪಾರ ಮಾಡ್ತಿದ್ರು. ಬಾಂಡ್ಯ ಗೊತ್ತಾಯ್ತಲ್ಲ, ಬಾಂಡ್ಯದ ಅಂಗಡಿ, ತೆಂಬಿಗಿ, ವಾಟಗ, ಬೋಗಣಿ ಸಿಗ್ತಾವಲ್ಲ, ನಿಮ್ಮೂರಾಗ ಇರ್ಬೇಕು ಬಾಂಡ್ಯದ ಅಂಗಡಿ ಬಹುಶಃ. ಬಾಂಡ್ಯದ ವ್ಯಾಪಾರ ಮಾಡ್ತಿದ್ರು. ಬಾಂಡ್ಯದ ಅಂಗಡಿ ಅಂದ್ರೆ ಪ್ರತಿಯೊಂದು ಜಾತ್ರೆಗೆ ಹೋಗ್ತಿದ್ರು ಅವ್ರು ಬಾಂಡ್ಯ ವ್ಯಾಪಾರ ಮಾಡ್ಕೊಂತ. ಗುಡುಗುಂಟಿ ಅಮರೇಶ್ವರ ಜಾತ್ರೆ ಬಂದ್ರೆ ಅಲ್ಲಿಗೆ ಬರ್ತಿದ್ರು, ತಿಂತಣಿ ಮೌನೇಶ್ವರ ಜಾತ್ರೆ ಬಂದ್ರೆ ಅಲ್ಲಿಗೆ ಬರ್ತಿದ್ರು, ಬನಶಂಕರಿ ಜಾತ್ರೆ ಬಂದ್ರೆ ಅಲ್ಲಿಗೆ ಹೋಗ್ತಿದ್ರು. ಹೋಳಿ ಹುಣ್ಣಿಮೆ ಆದ 5 ದಿವಸಕ್ಕೆ ಕಲಬುರಗಿಯ ಶರಣಬಸವನ ಜಾತ್ರಿ ಸಮಯ. ಆ ಕಲಬುರಗಿಯ ಶರಣಬಸಪ್ಪನ ಜಾತ್ರೆ ಬರ್ತದೆ. ಜಾತ್ರೆಗೆ ಬಾಂಡ್ಯದ ವ್ಯಾಪಾರ ಮಾಡಲಿಕ್ಕೆ ತವನಪ್ಪ ಮತ್ತು ಕಮಲವ್ವ ತಯಾರಾಗ್ತಾರೆ. ಎಲ್ಲ ಪ್ಯಾಕ್ ಮಾಡ್ತಿರ್ತಾರೆ ಸಾಮಾನು, ಬಾಂಡ್ಯ ಸಾಮಾನೆಲ್ಲ ಪ್ಯಾಕ್ ಮಾಡ್ತಿರ್ತಾರ. ಅಲ್ಲಿಗೆ ನಾಗಲಿಂಗ ಅಜ್ಜ ಬರ್ತಾನ, ಕಮಲಾಪುರಕ್ಕೆ ಬರ್ತಾನ. ಕಮಲವ್ವ ಅಂತ ಒದರ್ತಾರ. ತವನಪ್ಪ, ಕಮಲವ್ವಂದ್ಲು, ನಾಗಲಿಂಗ ಅಜ್ಜ ಬಂದಂಗೆ ಕಾಣ್ತದ. ತವನಪ್ಪ ಏನಂದ, ಜಾತ್ರೆಗೆ ಹೊಂಟಿವಿ, ಈ ಸಮಯದಾಗ ಯಾಕೆ ಬಂದ ಗುರು? ಜಾತ್ರೆ ಸಮಯದಾಗ ನಾಗಲಿಂಗಜ್ಜ ಯಾಕೆ ಬಂದ ಅಂತ ತಿಳ್ಕೊಂಡು ಹೊರಗೆ ಬರ್ತಾರ. ನಾಗಲಿಂಗಜ್ಜ ನಿಂತಿರ್ತಾನ. ಯಪ್ಪ ಬಾಯಪ್ಪ ಅಂತ ಕರ್ತಾರೆ. ಏನು ಭಾಳ ತಯಾರಿ ನಡೆಸಿರಲ್ವಾ, ಎಲ್ಲಿಗೆ ಹೊಂಟಿರಿ ಅಂತ ಕೇಳಿದ. ಯಪ್ಪ ನಿನಗೇನು ಹೇಳಬೇಕು, ಕಲಬುರಗಿ ಶರಣಬಸಪ್ಪನ ಜಾತ್ರೆ ಬಂದದ, ಒಂದು ವರ್ಷ ಒಂದು ಜಾತ್ರೆ ಮಾಡಿದ್ರೆ 4 ತಿಂಗಳು ಬದುಕ್ತೀವಿ ನಾವು.
ಒಂದು ದಿವಸ ಜಾತ್ರೆ ಮಾಡಿ ಬಂದ್ವಿ ಅಂದ್ರೆ, 4 ದಿವಸ ಜಾತ್ರೆ ಮಾಡಿದ್ರೆ 4 ತಿಂಗಳು ಬದುಕ್ತೀವಿ ನಾವು. ಸ್ವಲ್ಪ ವ್ಯಾಪಾರಕ್ಕೆ ಹೋಗ್ಬೇಕಪ್ಪ, ಜಾತ್ರೆ ಬಂದದ, ಎಂಥ ಸಮಯದಾಗ ಬಂದು? ಏನಿಲ್ಲ, ಚಲೋ ಟೈಮ್ನಾಗೆ ಬಂದಿನಿ. ನಾಗಲಿಂಗಜ್ಜ ಒಂದು ಮಾತು ಹೇಳಿದ್ನಂತ, ಏನು? ತವನಪ್ಪ ಕಮಲವ್ವ, ಶರಣಬಸಪ್ಪನ ಜಾತ್ರೆಗೆ ನಾನು ಬರ್ತೀನಿ, ಕಲಬುರಗಿಯ ಜಾತ್ರೆಗೆ ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗು. ಕಮಲವ್ವ ಹೇಳಿದ್ಲಂತೆಪ್ಪ, ಭಾಳ ಗದ್ಲಿರ್ತದ, ನಾವು ವ್ಯಾಪಾರದಾಗ ಮಗ್ನರಾಗಿರ್ತೀವಿ, ಆ ಜಾತ್ರೆಗೆ ಬಂದು ನಿನಗೆ ಅಲಕ್ಷ್ಯ ಆಗ್ತದ, ನೀ ಆರಾಮ್ ಮನ್ಯಾಗ ಪೂಜೆ ಮಾಡ್ಕೊಂತ ಪ್ರಸಾದ ಮಾಡ್ಕೊಂತೀರಪ್ಪ, ಒಂದು 4 ದಿವಸ ಜಾತ್ರೆ ಮುಗಿಸ್ಕೊಂಡ್ ಬರ್ತೀವಿ. ಏ ಇಲ್ಲ, ನಾ ಮನ್ಯಾಗ ಟೈಮ್ ಪಾಸ್ ಆಗ ನಾನು ಬರ್ತೀನಿ ಜಾತ್ರೆಗೆ, ನೀವು ಹೆಂಗೆ ವ್ಯಾಪಾರ ಮಾಡ್ತೀರಿ ನೋಡ್ತೀನಿ, ನಿಮ್ಮ ವ್ಯಾಪಾರ ನಾ ನೋಡ್ಬೇಕಾಗ್ಯದ. ಅದಕ್ಕೆ ಬಂಗಾಲಿ ಸಂತಿ ಬಲ್ಲು ಗಡಿಬಿಡಿ, ಸುಳ್ಳೆ ಭ್ರಾಂತಿಗೆಟ್ಟು ಹೋದೆ ಎಲ್ಲೋ ಎಲ್ಲೋ ಕೋಡಿ. ಎಷ್ಟು ಚಂದ ಹೇಳ್ತಾನ ಕಡುಕೋಳ ಮಡಿವಾಳಪ್ಪ. ನಮ್ಮ ವ್ಯಾಪಾರ ಎಲ್ಲಿ ಮಾಡ್ಬೇಕಂದ್ರೆ ಗುರುಗಳ ಬಲ್ಲಿ ವ್ಯಾಪಾರ ಮಾಡ್ಬೇಕಂತ, ಬಜಿ ಅಂಗಡಿಯಾಗಲ್ಲ. ಬಜಿ ಜಿಲೇಬಿ ಅಂಗಡಿಯಾಗ ಸುಮ್ಮನೆ ಆಗಿನ ಪೂರ್ತಿ ಆಕತ್. ನಿಜವಾದ ನಮ್ಮ ವ್ಯಾಪಾರ ಎಲ್ಲಿ ಮಾಡ್ಬೇಕಂದ್ರೆ ಗುರುವಿನ ಬಲ್ಲಿ ಮಾಡ್ಬೇಕಂತ. ಯಾರಲ್ಲಿಯೂ ಸಿಗದೇ ಇರ್ತಕ್ಕಂಥ ಪದಾರ್ಥ, ಮುಕ್ತಿ ಅಂತಕ್ಕಂಥ ಪದಾರ್ಥ ಸಿಗ್ತಕ್ಕಂಥ ಜಾಗ ಗುರುವಿನ ಪಾದ. ಶಾಪುರಕ್ಕ ಸಿದ್ದೇಶ್ವರ ಸ್ವಾಮಿಗಳು ಬಂದಿದ್ರು ಪ್ರವಚನಕ್ಕೆ, ವಿಶ್ವರಾಧ್ಯರಿಗೆ ಗೊತ್ತದ ಬಹುಶಃ. ಅವ್ರು ಬಂದಾಗ ನಾವು ವಾಕಿಂಗ್ ಹೋಗ್ತಿದ್ವಿ ಅವ್ರ ಸಂಗಟ ದಿವಸ 8-8 ಕಿಲೋಮೀಟರ್ ಕರ್ಕೊಂಡು ಹೋಗ್ತೀರಿ ನಮಗೆ. ಸಿದ್ದೇಶ್ವರ ಸ್ವಾಮಿಗಳು ಬಂದಾಗ ಒಂದ್ಸಲ ಇಬ್ಬರು ಮಾತಾಡ್ಕೋತ ರಾತ್ರಿ ಹೊಂಟಾಗಿ ಇಬ್ಬರು ಗಂಡ ಹೆಂಡತಿ ಬಂದ್ರು ಶಾಪುರದವರು. ಬಂದು ಅಪ್ಪವ್ರಿಗೆ ನಮಸ್ಕಾರ ಮಾಡಿದ್ರು. ಯಾವ ಊರು ಅಂದ್ರು, ಶಾಪೂರ್ ಅಂದರು. ಏನು ಮಾಡ್ತೀರಿ ಅಂದ್ರು. ಸಿದ್ದೇಶ್ವರ ಸ್ವಾಮಿಗಳು ಕೇಳಿದ್ರು, ಏನು ಮಾಡ್ತೀರಿ? ನಾವು ಬಾಂಡ್ಯದ ಅಂಗಡಿ ಇಟ್ಟಿವ್ರಿ, ಬಾಂಡ್ಯದ ಅಂಗಡಿ ಇಟ್ಟಿವಿ, ವ್ಯಾಪಾರ ಹೆಂಗೆ ನಡೆದದ ಅಂತ. ಭಾಳ ಚಂದ ನಡೆದದ್ರಿ ಅಪ್ಪ ಅವ್ರ, ನಿಮ್ಮ ಆಶೀರ್ವಾದ. ಬಾಂಡೆ ಸ್ವಚ್ಛ ಇಟ್ಟಿರಿಲ್ಲ ಅಂತ ಕೇಳಿದ್ರು. ಬಾಂಡೆ ಸ್ವಚ್ಛ ಇಟ್ಟಿರಿಲ್ಲ? ಏ ಭಾರಿ ಸ್ವಚ್ಛ ಇಟ್ಟಿವಿ ಪಯಪ್ಪ, ದಿವಸ ಜಾಡಿಸ್ತೀವಿ ಅಂದ ನಾವು, ದಿವಸ ಜಾಡಿಸ್ತೀವಿ ಧೂಳಂದ. ಅವಾಗ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ರು, ಅಂಗಡಿನ ಬಾಂಡೆ ಅಲ್ಲಪ್ಪ, ನಿಮ್ಮ ದೇಹ ಅಂತಕ್ಕಂಥ ಬಾಂಡೆ ಅಂತ ಹೇಳಿದ್ರು ಅವರು. ಈ ದೇಹನೂ ಒಂದು ಬಾಂಡೆ ಇದ್ದಂಗೆ ಇದನ್ನು ಸ್ವಚ್ಛ ಮಾಡ್ಬೇಕು, ಜಟಕ ತಗೊಂಡು ಹೊಡಿಬೇಕು ಅನ್ನೋದು. ಈ ದೇಹವನ್ನ ಸ್ವಚ್ಛ ಮಾಡ್ಲಿಕ್ಕೆ ಇರ್ತಕ್ಕಂಥ ಬಾಂಡ್ಯದ ಅಂಗಡಿ ಯಾವುದು ಜಟಕ ಅಂದ್ರ, ಏನು ಕುಂತು ಪುರಾಣ ಕೇಳಲಿಕ್ಕಿತ್ತಿರಲ್ಲ, ಇದೇ ಸ್ವಚ್ಛ ಮಾಡ್ತದ, ಮತ್ತೊಂದಿಲ್ಲ. ಇದು ಸತ್ಸಂಗ. ನಾನೂ ಕೂಡ ಬಾಂಡ್ಯದ ವ್ಯಾಪಾರ ಮಾಡ್ಲಕ್ಕೆ ಬರ್ತೀನಿ, ಕರ್ಕೊಂಡು ಹೋಗಂತ ತವನಪ್ಪ ಹೇಳಿದ ಮೇಲೆ ಅವ್ರ ಸಂಕಟ ಜಾತ್ರೆಗೆ ಬರ್ತಾನ. ನಾಗಲಿಂಗಜ್ಜನ ಕರ್ಕೊಂಡು ತವನಪ್ಪ ಮತ್ತು ಕಮಲವ್ವ ಶರಣಬಸಪ್ಪನ ಜಾತ್ರೆಗೆ ಬರ್ತಾರ. ಅಲ್ಲಿ ಜಾತ್ರೆಗೆಲ್ಲ ಗುಡಾರ ಹೊಡಿತಾರೆ, ಗುಡಾರ ಅಂತಿದ್ರು ಅವ್ರು, ಗುಡಾರ.
ಗುಡಾರ್ ಹೊಡೆದು ಬಾಂಡೆ ಸಾಮಾನೆಲ್ಲ ಜೋಡಿಸ್ತಾರೆ. ಜೋಡಿಸಿ ನಾಗಲಿಂಗಜ್ಜ ಹೊರಗೆ ಕುಂತ ವ್ಯಾಪಾರ ಶುರುವಾಯ್ತು. ವ್ಯಾಪಾರ ಶುರುವಾಯ್ತು. ಆಕೆ ಏನು ಮಾಡಿದ್ಲು ಕಮಲವ್ವ ತವನಪ್ಪ ವ್ಯಾಪಾರ, ಬಾಂಡ್ಯದ ವ್ಯಾಪಾರ ಹೆಂಗೆ ಮಾಡಿದ್ರಂದ್ರ, ಬರ್ರಿ ಬರ್ರಿ ಬರ್ರಿ, ಬೋಗಾಣಿ ಬೋಗಾಣಿ 2 ರೂಪಾಯಿ, ವಾಟಗ 1 ರೂಪಾಯಿ, ತೆಂಬಿಗೆ 2 ರೂಪಾಯಿ, ಹಿಂಗೆಲ್ಲ ಹಿಡ್ಕೊಂಡು ತೋರ್ಸ್ಲಕತ್ತಿದ್ಲು. ಬರ್ರಿ, ಭಾಳ ಗ್ಯಾರಂಟಿ, ಯಾರಿಗೆ ಬೋಗಾಣಿ ಬೇಕು, ಯಾರಿಗೆ ಚಮಚ ಬೇಕು, ಯಾರಿಗೆ ವಾಟಕ ಬೇಕು, ಬರ್ರಿ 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 ಅಂತ ಕರಿತಿದ್ಲು ಶರಣಬಸಪ್ಪನ ಜಾತ್ರೆಗೆ. ನಾಗಲಿಂಗಜ್ಜ ಹೊರಗೆ ಕುಂತಾನ. ಕಮಲವ್ವ ತವನಪ್ಪ ವ್ಯಾಪಾರ ಮಾಡಕತ್ಯಾರ. ಬರ್ರಿ ಬರ್ರಿ ಬಾಂಡ್ಯ ಬಾಂಡ್ಯ ಬರ್ರಿ ಬರ್ರಿ. ಒಂದಾಯ್ತು, ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು, ಯಾರೂ ಬರಲಿಲ್ಲ. 1 ರೂಪಾಯಿದ ಗಿರಾಕಿ ಆಗಲಿಲ್ಲ. ಎಷ್ಟು ಒದರಿದ್ರು 1 ರೂಪಾಯಿದ ಗಿರಾಕಿ ಆಗಲಿಲ್ಲ. ರಾತ್ರಿ ಆಯ್ತು. ಕಮಲವ್ವ ಹೆಂಗದ ವ್ಯಾಪಾರ, ಏಟು ಮಾಡಿದಿ ಇವತ್ತ? ಯಪ್ಪ ನೀ ಏಟು ಕೊಟ್ಟಿದಿ ಆಟ ಮಾಡೀನಿ. ಮರುದಿವ್ಸ ಮುಂದೆನೆ ಅಂಗಡಿ ಚಾಲು ಮಾಡಿದ್ರೆ ಮುಂಜಾನೆ, ಬರ್ರಿ ಬರ್ರಿ ಬಾಂಡ್ಯ ಬಾಂಡ್ಯ ಬೋಗಾಣಿ ತೆಂಬಿಗಿ ವಾಟಗ ಚಮಚ ಬರ್ರಿ. ಸಂಜೆ ತಕಾದ್ರೂ 1 ರೂಪಾಯಿ ವ್ಯಾಪಾರ ಆಗಲಿಲ್ಲ. ಒಂದು ಗಿರಾಕಿ ಬಂದ್ರು ಯಾರು ತಗೊಳ್ಳಿಲ್ಲ. ಖಾಲಿ ಗಲ್ಲೆ ಖಾಲಿ. ತವನಪ್ಪ ವ್ಯಾಪಾರ ಹೆಂಗದ? ಚಲೋ ಅದಪ್ಪ, ಚಂದ ನಡದ ವ್ಯಾಪಾರ. 3 ದಿವಸ 4 ದಿವಸ ಆದರೂ ಗಿರಾಕಿ ಬರಲಿಲ್ಲ, ವ್ಯಾಪಾರ ಆಗಲಿಲ್ಲ. ಅವಾಗ ನಾಗಲಿಂಗಜ್ಜ ಅನ್ನಂತ, ಒಂದು ತಿಂಗಳು ಕುಂತರು ನಿಮ್ಮ ಅಂಗಡಿ ಗಿರಾಕಿ ಬರಂಗಿಲ್ಲ, ಯಾಕಂದ್ರೆ ನಿಮಗೆ ವ್ಯಾಪಾರ ಮಾಡ್ಲಕ್ಕೆ ಬರಂಗಿಲ್ಲ, ವ್ಯಾಪಾರ ಮಾಡ್ಲಕ್ಕೆ ಬರಂಗಿಲ್ಲ. ತವನೇ ಬಾರ್ಲೆ ಹೊರಗೆ ಬಾ, ಹೊರಗೆ ಬಾ ಕಮಲವ್ವ, ನಾ ಮಾಡ್ತೀನಿ ಬರ್ರಿ ವ್ಯಾಪಾರ. ಯಪ್ಪ ಬ್ಯಾಡಪ್ಪ ಯಪ್ಪ, ನಾವು ಮಾಡ್ತೀವಿ. ಹಿಂಗೆ ಮಾಡ್ಕೊತ ಕುಂತ್ರು ವ್ಯಾಪಾರ ಹಂಗಾತದ, ಹೊಟ್ಟಿಗೆ ಏನನ್ನ ಬೇಕಲ್ಲ, ಬಾ ಹೊರಗೆ ಬಾ ತವನಪ್ಪ, ನಾ ಮಾಡ್ತೀವಿ ವ್ಯಾಪಾರ ಅಂದ. ತವನಪ್ಪನ ಹೊರಗೆ ಕೂಡಿಸಿ ಕಮಲವು ಹೊರಗೆ ಬಂದು ಕುಂತ್ಲು. ನಾಗಲಿಂಗಜ್ಜ ಗಲ್ಯದ ಮೇಲೆ ಕುಂತ. ವ್ಯಾಪಾರ ಹೆಂಗೆ ಮಾಡ್ಬೇಕು ಗೊತ್ತಾ? ಬರ್ರಿ ಬರ್ರಿ ಬೋಗಾಣಿ ತೆಂಬಿಗಿ ವಾಟಗ ಅಂದ್ರೆ ಯಾರನ್ನ ಬರ್ತಾರನು? ಹಿಂಗೆ ಕರೆದ್ರಿ ವ್ಯಾಪಾರ ಮಾಡ್ತಾರ ಯಾರನ್ನ? ನಾ ತೋರಿಸ್ತೀನಿ ನೋಡು ವ್ಯಾಪಾರ ಅಂದ. ಹೆಂಗ? ತೆಂಬಿಗಿ ವಾಟಗ ಬೋಗಾಣಿ ಚಮಚ ಬರ್ರಿ ಬರ್ರಿ, ಇದು ತವನಪ್ಪನ ಅಂಗಡಿ. ತೆಂಬಿಗೆ ಅವ, ಬೋಗಣೆ ವಾಟಗ ಚಮಚ ಎಲ್ಲ ಬರ್ರಿ ಬರ್ರಿ, ರೊಕ್ಕ ಇಲ್ಲ ಪುಕ್ಕಟೆ ಅಂದ್ಬಿಟ್ಟ. ರೊಕ್ಕ ಇಲ್ಲ ಪುಕ್ಕಟೆ, ವೈರಿ ವೈರಿ ಅಂದ. 5 ನಿಮಿಷ ಅಂಗಡಿ ಖಾಲಿ. ಪುಕ್ಷಟೆ ಅಂದ್ರೆ ಬಿಡ್ತಾರ?
ಇಲ್ಲಿ ಪುರಾಣಕ್ಕೆ ಟಿಕೆಟ್ ಇಡಬೇಕಾಗಿತ್ತು 100 ರೂಪಾಯಿ. ನಾಗಲಿಂಗಜ್ಜನ ಪುರಾಣ ನಡೆದ್ರೆ ಟಿಕೆಟ್ 100 ರೂಪಾಯಿ ಇಟ್ಟರೆ ಗೊತ್ತಾಗ್ತಿತ್ತು, ಒಬ್ಬರನ್ನ ಬರ್ತಿದ್ರಿ ನೀವು? ಆ ಪುರಾಣಕ್ಕೆ ಟಿಕೆಟ್ ಇಟ್ಟರೆ ಯಾರು ಬರಂಗಿಲ್ಲ. ಅದೇ ಒಬ್ರು ಯಾರನ್ನ ಸಿನಿಮಾ ನಾಟಕ ಕರೆಸಿ ಡ್ಯಾನ್ಸ್ ಇಟ್ರೆ 500 ರೂಪಾಯಿ ಕೊಟ್ಟರು ಬರ್ತಾರೆ. ಕೊಟ್ಟು ಟಿಕೆಟ್ ಇರ್ಲಾರ್ದೆ ರೊಕ್ಕ ಕೊಡ್ಲಾರ್ದೆ ಬರೋದಕ್ಕೇ ಭಕ್ತಿ ಅಂತಾರೆ ಅದಕ್ಕೆ. ಇಲ್ಲಿ ಏನಿಲ್ಲ, ಏನು ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಏನು ಸುಮ್ಮನೆ ಬಂದು ತಣ್ಣ ಕುಂದ್ರೋದು, ಚಂದ ಒಂದು ಎರಡು ಮಾತು ಕೇಳೋದು, ಪ್ರಸಾದ ಮಾಡೋದು, ಅಪ್ಪವ್ರ ಪಾದಕ್ಕೆ ಬೀಳೋದು, ಮನೆಗೆ ಹೋಗೋದು, ಇದೇ ತೊಗೊಂಡು ಹೋಗೋದು. ವ್ಯಾಪಾರ ಹೆಂಗೆ ಮಾಡ್ಬೇಕು ಗೊತ್ತಾ? ಹಿಂಗೆ ಮಾಡ್ಬೇಕು ವೈರಿ ಎಲ್ಲ ಪುಕ್ಕಟ್ಟೆ. ಸಂಜೆ ಅಟ್ಟಿಗೆ ಅಂಗಡಿ ಖಾಲಿ, ಎಲ್ಲ ಖಾಲಿ ಆಗಿಬಿಡ್ತಾರೆ, ಒಂದು ಬಾಂಡೆ ಸಾಮಾನು ಉಳಿಲಿಲ್ಲ. ಹೆಂಗದಲ್ಲೇ ವ್ಯಾಪಾರ ಅಂದ ತವನಪ್ಪ, ಯಪ್ಪ ಭಾಳ ಚಂದದಪ್ಪ, ಏನು ಉಳಿಲ್ಲ, ಖಾಲಿ ಆಗಲಪ್ಪ, ಖಾಲಿ ಆಗಲ್ಲ. ಅಲ್ಲಿ ಮ್ಯಾಲಿಂದೆಲ್ಲ ಹಾಕಿದ್ರಲ್ಲ ಗುಡಾರ, ಇದನ್ನು ಪುಕ್ಕಟೆ ಯಾರನ್ನ ಒಯ್ಯಾರಂದ ಸುಬ್ಬಣ್ಣ ಬಂದು ಒಯ್ದ. ಎರಡು ಎತ್ತಿದ್ದು ತಬಲ ಬಾರಸ ಒಯ್ದ. ಒಂದು ಬಂಡಿ ಇತ್ತು, ರಾಜ ಒಯ್ದ. ಎಲ್ಲ ಮುಗೀತು, ಖಾಲಿ ಆಯ್ತು, ವ್ಯಾಪಾರ ಮುಗೀತಲ್ಲ, ಆಯ್ತಪ್ಪ ಯಪ್ಪ, ಮುಂದೆ ಹೆಂಗ ಗತಿ ಅಂತ ಕೇಳಿದ ನಾಗಲಿಂಗ. ಮುಂದೆ ಹೆಂಗಲೇ ತವನೇ, ಏನು ಗತಿ ಮುಂದೆ ಅಂದ. ಏನು ಅನ್ಬೇಕು ಅವನು, ತವನಪ್ಪ ನಾ ಕಮಲವ್ವ, ಮುಂದೆ ಹೆಂಗ ಯಪ್ಪ, ಸಂಗಟ ನೀ ಹೀದಲ್ಲ ಯಾಕೆ ಚಿಂತೆ ಅನ್ಲಂತ. ಸಂಗಟ ನೀನೇ ಹೀದಲ್ಲೋ ನಾಗಲಿಂಗ, ನೀ ಇದ್ದಾಗ ಎದರ ಹಸುವು, ನೀ ಇದ್ದಾಗ ಎದರು ಚಿಂತಿ. ಎಲ್ಲಿಯ ತನಕ ಗುರು ಜೊತೆಗಿರ್ತಾನ ಅಲ್ಲಿಯ ತನಕ ಯಾವ ಚಿಂತೆ ಇಲ್ಲಂತ. ನಮ್ಮೆಲ್ಲ ಭಾರವನ್ನ ಗುರುವಿನ ಮೇಲೆ ಹಾಕೋದು. ನಾವೇನು ಮಾಡ್ತೀವಿ ಅಂದ್ರೆ ಎಲ್ಲ ಭಾರ ನಮ್ಮ ತಲೆ ಮೇಲೆ ಇಟ್ಕೋತೀವಿ. ಗತಿ ಏನು ಯಪ್ಪ, ನೀ ಹೀದೆಲ್ಲ ಹೊಟ್ಟೆ ಹಸ್ತದ, ಏನನ ಮಾಡು, ನೀ ಏನು ಹೇಳ್ತಿಯಪ್ಪ ಮಾಡ್ತಂದಾಗ ಆ ತವನಪ್ಪ ಉಟ್ಕೊಂಡದ್ದು ದೋತ್ರ ಹಿಂಗೆ ಜಗ್ಗಿದ್ನಂತ. ಆ ತವನಪ್ಪ ಉಟ್ಕೊಂಡು ದೋತ್ರ ಜಗ್ಗಿ ಅದ್ರಾಗ ಅರ್ಧ ಹರಿದನಂತ. ಅರ್ಧ ದೋತ್ರ ಹರಿದು ಎರಡು ಜೋಳಿಗೆ ಮಾಡಿದ್ನಂತ. ಎಲ್ಲೇ ತವನೇ, ಅಂಗಡಿ ಖಾಲಿ ಆಗ್ಯದ, ಉಂಡ್ಲಿಕ್ಕೆ ಜೋಳ ಅಕ್ಕಿ ಬೇಕು, ಇಬ್ಬರು ಗಂಡ ಹೆಂಡತಿ ಕಲಬುರಗಿ ಊರಾಗ ಹೋಗಿ ಬೇಡ್ಕೊಂಡು ತಿನ್ರಲ್ಲೇ ಮಕ್ಕಳೇ ಅಂದ.
ಹರ ತನ್ನ ಭಕ್ತರನ್ನು ತಿರಿವಂತೆ ಮಾಡುವ. ಎಷ್ಟು ಚಂದ ಹೇಳ್ತಾನೆ. ಹರ ತನ್ನ ಭಕ್ತರನ್ನು ತಿರಿವಂತೆ ಮಾಡುವ, ಅರೆದು ನೋಡುವ ಚಂದನದಂತೆ, ಒರೆದು ನೋಡುವ ಚಿನ್ನದಂತೆ. ದೇವ್ರು ಏನ್ ಮಾಡ್ತಾನಂತ? ಬೇಡ್ಕೊಂಡು ತಿನ್ಲಕ್ಕಸ್ತಾನಂತ. ಹರ ತನ್ನ ಭಕ್ತರನ್ನು ತಿರಿವಂತೆ ಮಾಡುವ, ತಿರುಗಲಕಸ್ತಾನಂತ. ಅರೆದು ನೋಡುವ ಚಂದನದಂತೆ, ಗಂಧ ಅರಿತಾರಲ್ಲ ಹಂಗ ಅರೆದು ನೋಡ್ತಾನಂತ ಭಕ್ತರಿಗೆ. ಅರೆದು ನೋಡುವ ಚಂದನದಂತೆ, ಒರೆದು ನೋಡುವ ಚಿನ್ನದಂತೆ. ಚಿನ್ನ ಬಂಗಾರ ನೋಡ್ದಂಗೆ ಒರೆದು ನೋಡ್ತಾನ. ಹಿಂಡಿ ನೋಡುವ ಕಬ್ಬಿನಂತೆ, ಕಬ್ಬು ಹೆಂಗೆ ಹಿಂಡ್ತಾರ ಅದ್ರಂಗೆ ಹಿಂಡಿ ನೋಡ್ತಾನಂತ. ಬೆದರದೆ ಬೆಚ್ಚದೆ ಇದ್ದರೆ ಎತ್ತಿಕೊಂಬುವನು ನಮ್ಮ ಕೂಡಲ ಸಂಗಮ ದೇವ. ಅವ ಏನು ಮಾಡಿದ್ರು ಸುಮ್ಮನಿದ್ರ ತಲೆ ಮ್ಯಾಲ ಹೊತ್ಕೋತಾನಂತ ಭಗವಂತ. ತಲೆ ಮ್ಯಾಲ ಹೊತ್ತುಕೊಂಡು ಕಾಪಾಡ್ತಾನಂತ. ಕೂಸು ಹೆಂಗ ತಾಯಿ ತನ್ನ ಕೂಸಿಗೆ ಬಿಸಿಲು ಬಂದ್ರ ತನ್ನ ಸೆರಗನ್ನ ಹಿಂಗ ಹೊಚ್ತಾಳ, ಆ ಕೂಸಿಗೆ ಏನಾಗ್ಬಿಡ್ದಂತ ಒಳಗೆ ಮುಚ್ಕೋತಾಳ. ಮಳೆ ಬಂದ್ರ ತೊಯ್ಲಾರ್ದಂಗ ಕೂಸಿಗೆ ಒಳಗೆ ಮುಚ್ಕೊಂಡು ತಾನು ನೆನೆಸ್ಕೋತಾಳ. ಅದ್ರಂಗ ತಾಯಿಯಂತೆ ಗುರು ಕೂಡ ನೀವು ಗಟ್ಟಿಯಾಗಿ ನಂಬಿಬಿಟ್ರೆ ನಿಮಗೇನೂ ತೊಂದರೆ ಆಲಾರ್ದಂಗ ಗುರು ಕಾಪಾಡ್ತಾನ. ಜೋಳಿಗೆ ತಗೊಂಡು ಕಲಬುರಗಿ ನಗರದೊಳಗೆ ಹೋಗಿ ಭಿಕ್ಷೆ ಬೇಡ್ಕೊಂಬರ್ರಿ, ಬೇಡ್ಕೊಂಡು ತಿನ್ರಿ ಆಯ್ತಪ್ಪ ಅಂತ ತಿಳ್ಕೊಂಡು ಗುರುವಿನ ಪಾದಕ್ಕೆ ಬಿದ್ದು ಇಬ್ಬರು ಗುಲ್ಬರ್ಗದಾಗ ಹೋದ್ರಂತ. ಊರಾಗ ಹೋಗಿ ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೆ. ಒಬ್ಬ ಶಿಷ್ಯ ಗುರುಗಳ ಬಳಿ ಬಂದಂತ. ಗುರುಗಳ ಬಳಿ ಬಂದು, ಯಪ್ಪ ನಮಗೇನೋ ಒಂದು ಕೆಲಸ ಕೊಡೋಣ. ಏನು ಕೆಲಸ ಕೊಡ್ಬೇಕು? ಏನನ್ನ ಕೆಲಸ ಕೊಡಪ್ಪ ಮಾಡ್ತೀನಿ. ಏನಿಲ್ಲ, ನಿನ್ನ ಕೆಲಸ ಕೊಡ್ತೀನಿ ಮಠದಾಗ ದಿವಸ ಮಂದಿ ಭಕ್ತರ ಮನೆಗೆ ಹೋಗಿ ಭಿಕ್ಷೆ ಬೇಡ್ಕೊಂಬರ್ಬೇಕು. ಅದೇನಂತಾರಲ್ರಿ, ಊರಾಗ ಹೋಗ್ತಾರಲ್ರಪ್ಪ, ಕಂತಿ ಭಿಕ್ಷೆ. ಕಂತಿ ಭಿಕ್ಷೆ ತಂದು ದಾಸೋಹ ನಡೆಸ್ತಾರೆ, ಅದು ಆಯ್ತಪ್ಪ ಮಾಡ್ಕೊಂಬರ್ತಂದು ನಾವು. ಗುರುಗಳೊಂದು ಮಾತು ಹೇಳಿದರು, ನೀ ಕಂತಿ ಭಿಕ್ಷೆ ಬೇಡ್ಲಕ್ಕೆ ಹೋತಲ್ಲ, ಏನಂತ ಬೇಡ್ತಿ? ಕಂತಿ ಭಿಕ್ಷಾ ಭವತಿ ಭಿಕ್ಷಾ ಅಂದೇಹಿ, ರೊಟ್ಟಿ ಕೊಡ್ರಿ ದಾಸೋಕ. ಹಾಗೆಲ್ಲ ಬೇಡಬಾರ್ದು, ನಿಮ್ಮಲ್ಲಿ ನಮ್ಮ ಮಠದಾಗ ಪದ್ಧತಿ ಹಂಗಿಲ್ಲ. ಮತ್ತೆ ಹೆಂಗದ? ಬೈಬೇಕು, ಬಾಗಲ ಮುಂದೆ ಮುಂದೆ ಜಗ್ಗಿ ಬೈಬೇಕು. ಬೈಗಳು ಮಠ ನಮ್ಮದು. ನಮ್ಮ ಮಠದ ಹೆಸರು ಬೈಗಳ ಮಠ, ಹಿರೇಮಠ ಅಲ್ಲ, ಏಕದಂಡಿಗೆ ಮಠ ಅಲ್ಲ. ಯಪ್ಪ ಬೇಡಿದ್ರೆ ಕೈ ಜೋಡಿಸ್ರೆ ಹಾಕಲ್ಲ, ಬೈದ್ರೆ ಅದು ನನಗೆ ಗೊತ್ತಿಲ್ಲ, ಬೈಸ್ಕೊಂಡ್ಕೆ ಹಾಕಬೇಕು. ಮತ್ತು ಹೊಡಿತಾರೆ, ನಾ ಏನು ಮಾಡಲಿ? ಹೋಗನ್ ಭಿಕ್ಷೆ ಜೋಳಿಗೆ ಹಾಕೊಂಡು ಹೋಯ್ತಂತ ಒಂದು ಮನೆ ಮುಂದೆ. ಮನ್ಯಾಗ ಯಾರನ್ನ ಹೀರೆ ಸತ್ತಿರ ಅಂದಂತ.
ಏ ಯಾವನಲ್ಲೇ ಬದ್ಮ ಮತ್ತೆ ತಿನ್ಲಕ್ಕೆ ಒಂದಿಟ್ಟು ಏನೋ ಕೂಳು ಹಾಕ್ತೀರ ಅಂತ ಕೇಳ್ತಂತ. ಮನೆಗೇನು ಒಂದಿಟ್ಟು ಮ್ಯಾಡಿಟ್ಟಿದೆ ಇದ್ಯಾ ಭಿಕ್ಷುಕಲೆ ಅಂತ ಎಲ್ಲರ ಮನೆ ನಾಯಿ ಹೊಡೆದಂಗೆ ಹೊಡೆದ್ರಂತ. 20 ಮನೆ ಸಂಜೆಟಿಗೆ ನೀ ತುಂಬ್ಕೊಂಬರ್ಬೇಕು ಜೋಳಿಗೆ ಅಂದಿದ್ರು ಗುರುಗಳು. ಮತ್ತೆ ಹೆಂಗೆ ಬೈಸ್ಕೊಂಬರ್ಬೇಕು? ಬೈದ್ರೆ ಯಾರನ್ನ ಹಾಕ್ತಾರ? ಯಾರ ಮನೆಗೆ ಹೋದ್ರು ಮೈ ತುಂಬ ಏಟು, ಎಲ್ಲಿ ನೋಡಿದ್ರು ಪೆಟ್ಟು ಬಿದ್ದು. ಹಂಗಂಗೆ ಮಾಡಿ ಕಡೆಗೆ ಈ ಮನೆಗೆ ಯಾವನ ಹಾನ ಸತ್ತಿರ ಬದುಕಿರಲೇ ಒಂದಿಟ್ಟು ಹಾಕ್ರಿ ಏನೋ ಅಂತಂತು. ಆ ಮನೆಗೆ ಹೆಣ್ಮಗಳು ಪಾಪ ಬೈದ್ರ ಪರಲ್ಲ ಅಂತ ತಗೊಂಡು ಒಳಗಿಂದ ಅನ್ನ, ಒಂದಿಟ್ಟು ಅಕ್ಕಿ, ಒಂದಿಟ್ಟು ಬೆಲ್ಲ ತಂದು ಹಾಕಿದ್ಲಂತ. ಯಪ್ಪ ಶಿವಾಯ ನಮ್ಮ ಗೆದ್ದೆ ಅಂತ ತಿಳ್ಕೊಂಡ್ಕೆ ಮಠಕ್ಕೆ ಬಂದು ಏನಾಯ್ತಪ್ಪ ನೋಡ್ತಾನ, ಮೈ ತುಂಬ ರಕ್ತ ಗಾಯ ಪೆಟ್ಟು ಏನಾಗ್ಯದ? ಎಲ್ಲರ ಮನೆಗೆ ಜಡದಾರ ಚಂದ, ಬೈದ್ರೆ ಯಾರನ್ನ ಭಿಕ್ಷೆ ಹಾಕ್ತಾರ? ಮತ್ತು ಜೋಳಿಗೆಗೆ ಏನು ಆದಲ್ಲ. ಒಂದು ಮನ್ಯಾಗ ಹಾಕ್ಯಾರ, ಆಕಿನ ಕರ್ಕೊಂಬ, ಯಾರು ಹಾಕ್ಯಾರ ಆಕಿನ ಕರ್ಕೊಂಬಂದು ಕರ್ಲೆ ಕಳಿಸಿರಂತ ಗುರುಗಳು. ಯಾಕವ ಎಲ್ಲರ ಮನೆಗೆ ಬೈದಾರ ಹೊಡೆದಾರ, ಬೈದ್ರೂ ಮತ್ತು ಭಿಕ್ಷೆ ಹಾಕಿದೆಲ್ಲ ನಿನಗೇನು ಅನಿಸ್ಲಿಲ್ಲ ನಾವು ಬೈದಾಗ ಅಂತ ಕೇಳಿದ್ರಂತ ಗುರುಗಳು. ಯಪ್ಪ ಅವ ಬೈದದ್ದು ತನ್ನ ಹೊಟ್ಟಿ ತಿಪ್ಪಲಿಗೆ ಬೈದದ ಪಾಪ, ನನಗೆ ಕನಿಕರ ಬಂದು ಹಾಕಿನಂದ್ಲಂತ. ಬೈತಾನಂದ್ರ ಒಳಗಿನ ಕಳ್ಳಿಗೆ ಬೈದದ ಅಂತ ಅಂದ್ರೂ ಬೈಸ್ಕೊಂಡು ಯಾರು ಭಿಕ್ಷೆ ಹಾಕ್ತಾರ ಆ ಮಂದಿ ಜಗತ್ತಿನಾಗ ಇರತಕನು ಕೂಡ ಈ ಭಾರತ ದೇಶಕ್ಕೆ ಪ್ರಳಯ ಇಲ್ಲ. ಎಲ್ಲಿಯ ತನಕ ನಾವು ಬೈದ್ರೂ ಕೂಡ ಧರ್ಮ ಮಾಡ್ತಕ್ಕಂಥ, ದಾನ ಮಾಡ್ತಕ್ಕಂಥ ಗುಣ ಇರ್ತದಲ್ಲ, ಅಲ್ಲಿಯ ತನಕ ಬಡತನ ಇಲ್ಲ ಅಂತ ಜಗತ್ತಿಗೆ. ಹೋಗಿ ಬೇಡ್ಕೊಂಬರ್ರಿ ಅಂತ ನಾಗಲಿಂಗಜ್ಜ ಕಳಿಸ್ತಾನ. ಇಬ್ಬರು ಮನೆ ತುಂಬ ಹೋಗಿ ಭಿಕ್ಷೆ ಮಾಡ್ಕೊಂಬಂತ ಒಂದಿಷ್ಟು ಬ್ಯಾಳಿ ಬೆಲ್ಲ ಇದ್ದು ಅಂತ ಜೋಳಿಗೆಗ ನಡ್ರಿ ಅಂತ ತಿಳ್ಕೊಂಡು ಅವು ಎರಡಕ್ಕೆ ಕಮಲಾಪುರ ಕರ್ಕೊಂಬಂದು ಮನೆಗೆ ಬಂದು ನನಗೆ ಜಳಕ ಮಾಡಿಸವ ಕಮಲವ್ವ, ಭಾಳ ತ್ರಾಸಾಗ್ಯದ, ವ್ಯಾಪಾರ ಮಾಡಿ ಭಾಳ ತ್ರಾಸಾಗ್ಯದ ಅಂತ. ಏನು ವ್ಯಾಪಾರ ಮಾಡ್ಯಾನ? ಒಟ್ಟು ಪುಕ್ಕಟೆ ಕೊಟ್ಟನ, ಎಲ್ಲ ಸಾಮಾನು ಪುಕ್ಕಟೆ ಕೊಟ್ಟನ. ವ್ಯಾಪಾರ ಮಾಡಿ ಮೈಕೈ ಭಾಳ ಬ್ಯಾನೆ ಆಗ್ಯದ, ನನಗೆ ಸ್ವಲ್ಪ ಜಳಕ ಮಾಡ್ಸವ ತಾವನಪ್ಪ. ಬಿಸಿ ಬಿಸಿ ನೀರು ಕಾಸಿ ಗುರುಗಳಿಗೆ ಜಳಕ ಮಾಡಿಸಿದ್ರಂತ ಇಬ್ಬರು ಗಂಡ ಹೆಂಡ್ತಿ ಮಾಡಿ, ನನಗೆ ಸ್ವಲ್ಪ ಒಂದಿಷ್ಟು ಒಂದು ಹೋಳಿಗೆ ಮಾಡಿಕೊಡವ, ಬ್ಯಾಳಿ ಬೆಲ್ಲ ಬಂದದ. ಆಯ್ತಪ್ಪ, ಒಂದೆರಡು ಹೋಳಿಗೆ ಬಿಸಿ ಬಿಸಿ ಹೋಳಿಗೆ ಮಾಡಿ ಅಡುಗೆ ಮಾಡಿದ್ರಂತ. ದೇವ್ರ ಮನ್ಯಾಗ ಭಸ್ಮ ಹಚ್ಕೊಂಡ್ರು, ಕುಂಕುಮ ಹಚ್ಕೊಂಡ್ರು. ಹಚ್ಕೊಂಡು ಒಳಗ ದೇವ್ರ ಮನೆಗೆ ಕುಂತ್ರಂತ. ಒಂದು ಬಿಸಿ ಹೋಳಿಗೆ ತಂದು ಕೊಟ್ರಂತ, ಉಂಡ್ರಂತ. ನನಗೆ ಭಾಳ ಆಯಾಸ ಆಗ್ಯದ, ನನಗೆ ಭಾಳ ತ್ರಾಸಾಗ್ಯದ ಅಂದ್ರಂತ. ನಾ ಮಕ್ಕೋತೀನಿ ಒಂದು ತಾಸು ಅಂದ್ರಂತ ಗುರುಗಳು. ಆಯ್ತಪ್ಪಪ್ಪ. ಏ ಕಮಲವ್ವ, ಅಲ್ಲಿ ನಿಮ್ಮ ಮನೆಗೆ ಏನನ್ನ ಬಾಂಡೆ ಸಾಮಾನು ಆವನಂತ ಕೇಳಿದ್ರಂತ. ಯಾಕಪ್ಪ ಯಪ್ಪ ಅಂದ್. ಆಯ್ತು, ಇವ್ ಮನೆನೂ ಓಸು ಮಾರ್ತಾನೆ ಬಡಿ ಇವ, ಆಯ್ತಿನ್ ಅಲ್ಲಿ ಜಾತ್ರೆಗೆ ಓಸು ಪುಕ್ಷಟೆ ಕೊಟ್ಟು ಬಂದ್ರೆ ಇವು ಒಂದು ದಿವ್ಸ ಮಾರ್ತಾನೆ. ಏನ ಯಪ್ಪ ಮನೆಗೊಂದಿಷ್ಟು ಆವು ತೊಂಬ ಓಸು. ಏನೇನಾವ? ಹಾಂಡೆ ಆದ, ಬಾಂಡೆ ಆದ, ಬೋಗಣೆ ಆದ, ತೆಂಬಿಗೆ ಆದ, ವಾಟಗೆ ಆದ, ಓಸು ತೊಂಬ. ಆಯ್ತು, ಇವನು ಕಮಲಪುರದಾಗ ಯಾರಿಗೇನು ಪುಕ್ಷಟೆ ಕೊಡ್ತಾನೆ, ಏನು ಮಾಡ್ಬೇಕಂತ ಓಸು ತಂದು ದೇವ್ರ ಮನೆಗೆ ಇಟ್ರಂತ. ಅವು ತಂದು ಅಲ್ಲಿ ಇಡಂದು ಎಲ್ಲ ಸಾಮಾನು ದೇವ್ರ ಮನೆಗೆ ಇಟ್ರಂತ, ಬಾಂಡೆ ಬೋಗಣೆ ಎಲ್ಲ ಇಟ್ರಂತ. ಹೋಗಿ ಇಬ್ಬರು ಗಂಡ ಹೆಂಡತಿ ಹೋರಿ ಹೊರಗೆ ಮಕ್ಕೋ ಹೋರಿ, ಮುಂಜಾನೆ ನಾ ಹೇಳತಕ್ಕ ಬಾಗಿಲು ತೆಗಿಬೇಡ್ರಿ, ನನಗೆ ನಿದ್ದೆ ಬಂದ.
ಬಾಗಿಲು ಹಾಕೊಂಡು ಗುರುಗಳು ಮಕ್ಕೊಂಡ್ರು. ತವನಪ್ಪ ಮತ್ತು ಕಮಲವ ಹೊರಗೆ ಮಕ್ಕೊಂಡ್ರು. ಮುಂಜಾನೆ ಎದ್ದು ಬಾಗಿಲು ತೆಗಿತಾರ. ನಾಗಲಿಂಗಜ್ಜ ಏನು ಮಾಡಿದ್ರಂದ್ರೆ ಎಲ್ಲ ಬಾಂಡೆ ಸಾಮಾನು ಮ್ಯಾಲ ಮೂತ್ರ ಮಾಡಿದ್ರಂತ. ಅವೇನು ಸಾಮಾನಿದ್ವಲ್ಲ ಎಲ್ಲ ಬಾಂಡೆ ಸಾಮಾನು ಮೇಲೆ ಮೂತ್ರ ಮಾಡಿದ್ರಂತ. ಯಾವ್ಯಾವ ಬಾಂಡೆ ಸಾಮಾನು ಮೇಲೆ ಮೂತ್ರ ಮಾಡಾರ ಅವೆಲ್ಲವೂ ಬಂಗಾರ ಆಗಿತ್ತಂತ. ಅದೆಲ್ಲವೂ ಬಂಗಾರ ಗಟ್ಟಿಯಾಗಿತ್ತಂತ. ಬಾಗಿಲು ತೆಗೆದು ನೋಡ್ತಾರ, ನಾಗಲಿಂಗಜ್ಜ ಇಲ್ಲ, ಅವೆಲ್ಲ ಬಾಂಡೆ ಸಾಮಾನು ಬಂಗಾರ ಆಗಿತ್ತು. ಮುಟ್ಟಿ ನೋಡ್ತಾರ, ಕೆಬ್ಬಿಣೆಲ್ಲ ಹೋಗಿ ಬಂಗಾರ ಆಗ್ಯದ. ಯಾರು ಗುರುವಿಗೆ ನಂಬ್ತಾರ ಬದುಕು ಬಂಗಾರ ಆಗ್ತದೆ. ನಂಬಿದರೆ ಪಡಿ ಹೊನ್ನ, ನಂಬದಿಹ ಡಂಬಚಾರರಿಗೆ ಕುಂಬಿಪಾಕ ನರಕ. ನೋಡ್ತಾನ ನಾಗಲಿಂಗಜ್ಜ ಒಳಗಿಲ್ಲ, ಶ್ರೀಮಂತಿಕೆ ಕೊಟ್ಟು ಹೋಗ್ಯಾನ, ಮುಟ್ಟಿದ್ದೆಲ್ಲ ಬಂಗಾರ. ಇವತ್ತಿಗೂ ಕೂಡ ಆ ಮನೆತನ ಕಲಬುರಗಿಯೊಳಗದ ಡಾಕ್ಟರ್ ತಂಗ ಅಂತ. ಆ ಮನೆತನಕ್ಕೆ ಶ್ರೀಮಂತಿಕೆಯ ಭಿಕ್ಷೆಯನ್ನು ಹಾಕಿ, ಭಿಕ್ಷೆಯನ್ನು ಬೇಡಿರ್ತಕ್ಕಂಥ ಗಂಡ ಹೆಂಡತಿಗೆ ಶ್ರೀಮಂತಿಕೆ ಭಿಕ್ಷೆಯನ್ನು ಹಾಕಿ ನಾಗಲಿಂಗಜ್ಜ ಮುಂದೆ ಪ್ರಯಾಣ ಮಾಡ್ತಾರೆ. ವಿಜಯಪುರದ ಮೂಲಕವಾಗಿ ಮುಂದೆ ನರಗುಂದ ಕೊಣ್ಣೂರ ಮೂಲಕವಾಗಿ ನವಲಗುಂದಕ್ಕೆ ಹೋಗಿ ಐಕ್ಯ ಆಗ್ತಕ್ಕಂಥ ಸಂದರ್ಭ ಬರ್ತದೆ ಅಂತ ನಾಗಲಿಂಗಜ್ಜ ಪ್ರಯಾಣ ಮಾಡ್ತಾರೆ.